ಬರಗೂರು: ಪರಿಸರದ ಸಮತೋಲನ ಕಾಯ್ದುಕೊಳ್ಳಬೇಕಾದರೆ ಗಿಡ ಮರ ಸಂರಕ್ಷಿಸುವ ಮೂಲಕ ಉತ್ತಮವಾದ ಪರಿಸರವನ್ನು ರಕ್ಷಿಸಲು ಸಾಧ್ಯ ಎಂದು ಯೋಜನೆಯ ಬರಗೂರು ವಲಯ ಮೇಲ್ವಿಚಾರಕ ಪವನ್ ತಿಳಿಸಿದರು. ಶಿರಾ ತಾಲೂಕು ಬರಗೂರಿನ ಸರಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸೋಮವಾರ ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಯುವಜನತೆ ತಮ್ಮ ಹುಟ್ಟು ಹಬ್ಬ ದಿನದಂದು ಕೇಕ್ ಕತ್ತರಿಸುವ ಬದಲಿಗೆ ತಮ್ಮ ಹುಟ್ಟು ಹಬ್ಬದ ದಿನದಲ್ಲಿ ಗಿಡ ನೆಟ್ಟು ಹುಟ್ಟುಹಬ್ಬ ಆಚರಿಸಿದರೆ ಗಿಡ ಮರ ಹೆಚ್ಚಾಗಿ ಪರಿಸರದ ಸಮತೋಲನ ಕಾಯ್ದುಕೊಂಡು ಆರೋಗ್ಯವಂತ ಸಮಾಜ ಕಟ್ಟಲು ಸಾಧ್ಯ ಎಂದರು. ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ನಟರಾಜ್ ಮಾತನಾಡಿ, ಯೋಜನೆಯು ಮಹಿಳೆಯರ ಆರ್ಥಿಕ ಸಬಲೀಕರಣ ಮತ್ತು ಸ್ವಾವಲಂಬನೆ ಬದುಕು ಸಾಗಿಸಲು ಸಹಕಾರಿಯಾಗಿದೆ ಮತ್ತು ಅನೇಕ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಕಾರ್ಯಕ್ರಮ ಅದ್ಭುತ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ನಾವೆಲ್ಲರೂ ಪರಿಸರವನ್ನು ಪ್ರೀತಿಸೋಣ ಮತ್ತು ಮರ ಗಿಡ ಬೆಳೆಸಿ ಉತ್ತಮ ವಾತಾವರಣ ಸೃಷ್ಟಿಸಿ ಮುಂದಿನ ಪೀಳಿಗೆ ಉತ್ತಮ ಪರಿಸರ ಉಳಿಸೋಣ ಎಂದು ತಿಳಿಸಿದರು. ಮುಖ್ಯ ಶಿಕ್ಷಕಿ ಗೌರಮ್ಮ, ಕೃಷಿ ಮೇಲ್ವಿಚಾರಕ ವೆಂಕಟೇಶ್, ಶಿಕ್ಷಕರಾದ ತುಂಗಾ, ಗಜೇಂದ್ರ, ತುಳಸಿ, ಚೈತ್ರ ಸದಾನಂದ್, ಸೇವಾಪ್ರತಿನಿಧಿ ಮಂಜುಳಾ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಮನೆಗೊಂದು ಮರ ದೇಶಕ್ಕೊಂದು ವರ. ಸೊ ಮನೆಯಲ್ಲಿ ಒಂದು ಮರವನ್ನು ನೆಟ್ಟರೆ ದೇಶಕ್ಕೆ ವರವಾಗಿ ಪರಿಗಣಿಸ್ತದೆ. ಯಾಕಂತ ಹೇಳಿದ್ರೆ ಇಂದಿನ ಸಂದರ್ಭದಲ್ಲಿ ಮರಗಳ ನಾಶ ಆಗ್ತಾ ಇದೆ, ಎಲ್ಲೆಂದರಲ್ಲಿಯೂ ಕಟ್ಟಡಗಳು ಏಳ್ತಾ ಇದೆ. ಈ ಒಂದು ಕಾರಣಕ್ಕೆ ಕಟ್ಟಡ ನಿರ್ಮಿಸಬೇಕಾದ್ರೆ ಮರಗಳನ್ನ ಅಥವಾ ಕಾಡುಗಳನ್ನ ನಾಶಪಡಿಸಿ ಮರಗಳನ್ನ ಬೆಳೆಸ್ತಾ ಇದ್ದಾರೆ. ಅತಿ ಮುಖ್ಯವಾಗಿ ಈ ರೀತಿ ಆಗುವುದರಿಂದ ಏನಾಗ್ತಾ ಇದೆ, ಅಸಮತೋಲನ, ಪರಿಸರದಲ್ಲಿ ಒಂದು ಅಸಮತೋಲನವನ್ನು ಕಾಣ್ತಾ ಇದ್ದೇವೆ.
ಹಂಗಾಗಿ ಇವೆಲ್ಲ ನಗರೀಕರಣ ಆಗ್ತಾ ಇದೆ. ಅಂದ್ರೆ ನಗರಗಳ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ, ಕೈಗಾರಿಕೆಗಳ ಕ್ರೋಢೀಕರಣ ಜಾಸ್ತಿ ಆಗ್ತಿದೆ, ಕೈಗಾರಿಕೆಗಳು ಬೆಳೀತಾ ಇದ್ದಾವೆ. ಗೊತ್ತಾಯ್ತಾ? ನಾವೆಲ್ಲರೂ ಎಷ್ಟು ಮುಂದಕ್ಕೆ ಹೋಗ್ತಾ ಇದ್ದೀವೋ, ಮುಂದೆ ಹೋದಷ್ಟು ಸಹ ನಾವೇನ್ ಮಾಡ್ತಾ ಇದ್ದೀವಿ, ವಿಜ್ಞಾನಕ್ಕೆ ಸವಾಲನ್ನ ಎಸೆತಾ ಇದೀವಿ ಅಲ್ವಾ? ವಿಜ್ಞಾನವನ್ನ ಯಾವ ರೀತಿ ನಾವು ಈ ವಿಜ್ಞಾನ ಈಗ ಯಾವ ರೀತಿ ಮುಂದುವರೆದಿದೆಯೋ ಅದಕ್ಕಿಂತಲೂ ನಾವು ಇನ್ನೂ ಮುಂದುವರಿಯಕ್ಕೆ ಹೋಗ್ತಾ ಇದೀವಿ ಅಲ್ವಾ? ಎಲ್ಲಿಗೆ ಹೋಗ್ತಾ ಇದೀವಿ? ಚಂದ್ರ ಎಲ್ಲಿದ್ದಾನೆ ಅಲ್ಲಿಗೆ ಹೋಗ್ತಾ ಇದೀವಿ, ಸೂರ್ಯ ಎಲ್ಲಿದ್ದಾನೆ ಅಲ್ಲಿಗೆ ಹೋಗ್ತಾ ಇದೀವಿ ಅಲ್ವಾ? ಮಂಗಳ ಎಲ್ಲಿದ್ದಾನೆ ಅಲ್ಲಿಗೆ ಹೋಗ್ತಾ ಇದೀವಿ ಅಲ್ವಾ? ಹೋಗ್ತಾ ಇದೀವೋ ಇಲ್ವೋ? ಇದು ಬೇಡ, ಮಂಗಳ ಗ್ರಹಕ್ಕೆ ಹೋಗೋಣ, ಗುರು ಗ್ರಹದಲ್ಲಿ ಏನಾದ್ರೂ ಇದೆಯೋ ಸಂಶೋಧನೆ ನಡೀತಾ ಇದೆಯಲ್ವೋ? ಹಂಗಾಗಿ ಇರುವಂತಹ ನಾವು ಬದುಕಿರುವಂತಹ ನೆಲ ಜಲವನ್ನ ಸಂರಕ್ಷಣೆಯನ್ನ ಮಾಡಿಕೊಂಡು ಅವುಗಳನ್ನ ನಾವು ಕಾಪಾಡಿಕೊಂಡು ಮುಂದೆ ಇರುವಂತಹ ಎಲ್ಲಾ ಜೀವಿಗಳು.
ನಮ್ಮಲ್ಲಿ ಯಾವುದೇ ತರಹದ ಹುಟ್ಟುಹಬ್ಬ ಆಚರಣೆಗಳು ನಮಗೆ ಗೊತ್ತೇ ಇರಲಿಲ್ಲ. ಒಂದು 15-20 ವರ್ಷದ ಹಿಂದೆ ಇರಲಿಲ್ಲ. ಎಲ್ಲ ಫಾರಿನ್ ಕಲ್ಚರ್ ಕಲ್ತ್ಕೊತಾ ಬರ್ತಾ ಇದ್ದೀವಿ ನಾವುಗಳು. ಮೊದಲೇ ಹೇಗಿತ್ತು, ನಮ್ಮ ಗುರಿ ಮನೆಯಲ್ಲಿ ನಮ್ಮ ಹುಟ್ಟುಹಬ್ಬ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ರೆ, ಪೂಜೆ ಮಾಡಿದ್ರೆ ಅದು ನಮ್ಮ ಹುಟ್ಟುಹಬ್ಬ ಖುಷಿ ಇತ್ತು. ಗುರು ಹಿರಿಯರನ್ನ ಆಶೀರ್ವಾದ ತಗೊಳ್ಳೋದು. ಇವತ್ತು ಕೇಕ್ ಕಟ್ ಮಾಡೋ ಅಂಥದ್ದು ತುಂಬ ಆಡಂಬರ, ಪ್ಲಾಸ್ಟಿಕ್, ಅದರಲ್ಲಿ ಬಲೂನ್ಸ್ ಹಾಕ್ತಾರೆ ನೋಡಿದ್ರಲ್ಲ, ಈ ಥರ ಮತ್ತೆ ತಿರುಗಿಸ್ತಾ ಬರ್ತಲ್ಲ, ಸೌಂಡ್ ಬರುತ್ತಲ್ಲ, ಅದು ಫುಲ್ ಪ್ಲಾಸ್ಟಿಕ್ ಹಾಕಿರ್ತಾರೆ. ಅದು ತಿನ್ಬೇಕಾದ್ರೆ ಅದು ಕೇಕ್ ಮೇಕೆ ಪ್ಲಾಸ್ಟಿಕ್ ಬೀಳುತ್ತೆ. ಆ ಪ್ಲಾಸ್ಟಿಕ್ ನಾವೇ ತಿಂತಾ ಇರ್ತೀವಿ. ಇವತ್ತು ನಮ್ಮ ಬರ್ಡೇ ದಿನ ವಿಷ ತಿಂದು ನಾವೇ ಇನ್ನೂ ಬೇಗ ಸಾಯಬೇಕು ಅಂತ ಬರ್ಡೇ ಮಾಡ್ಕೊತಾ ಇರೋದು ಅಲ್ವಾ? ಕಲ್ಚರ್ ಏನಾಗಿದೆ ಅಂದ್ರೆ ಫಾರಿನ್ ಕಲ್ಚರ್ಗಳಲ್ಲಿ ತುಂಬಾ ಬದಲಾವಣೆ ಆಗ್ತಿದೆ. ಎಲ್ಲ ನಮ್ಮ ಕಲ್ಚರ್ ಅವ್ರು ಬಳಸ್ಕೊತಾ ಇದ್ದಾರೆ, ಅವ್ರ ಕಲ್ಚರ್ ನಾವು ಬಳಸ್ಕೊತಾ ಇದೀವಿ. ವಿಶ್ವಸಂಸ್ಥೆ ನೀವು ಹೇಳಿದ್ರಲ್ಲ, ಇವತ್ತು ಪ್ರತಿಯೊಬ್ಬರು ಬೇರೆ ಚಿಕ್ಕ ಚಿಕ್ಕ ಗಿಡಗಳು ಬಂದಿದೆ. ಈಗ ನಿಮ್ಮ ಮನೆ ಹತ್ರ ಗಿಡ ನೆಟ್ಕೊತು ಅಂದ್ರೆ ನಿಮ್ಮ ಮನೆಯ ವಾತಾವರಣ ಚೆನ್ನಾಗಿರುತ್ತೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸಂಕಲ್ಪ ಮಾಡ್ಕೋಬೇಕು. ಇವತ್ತಿನ ನೀವೆಲ್ಲರೂ ನಿಮ್ಮ ರಿಲೇಷನ್ಗಾಗಲಿ ಎಲ್ಲರೂ ಹೇಳಿ, ನಮ್ಮ ಹುಟ್ಟು ಹಬ್ಬದ ದಿನ ನಾವೆಲ್ಲರೂ ಒಂದೊಂದು ಗಿಡ ನೆಡಬೇಕು. ಇವತ್ತಿಂದ ನೀವು ಇವತ್ತು ಈ ವರ್ಷದಿಂದಲೇ ಸಂಕಲ್ಪ ಮಾಡ್ಕೊಳ್ಳಿ ಪ್ರತಿಯೊಬ್ರು. ಯಾವುದೇ ತರ ಕೇಕ್ ತಿನ್ನೋದು ಅವೆಲ್ಲ ಬೇಡ. ನಮ್ಗೆ ಆ ಸಂಸ್ಕೃತಿನ ಇರಲಿಲ್ಲ ನಮ್ಗಳಿಗೆ. ನಾವೆಲ್ಲ ಫಾರಿನ್ ಕಲ್ಚರ್ ಕಲಿತಾ ಇದ್ದೀವಿ. ನಾವು ಬಿಟ್ಬಿಟ್ಟು ನಮ್ಮ ಇಂಡಿಯನ್ ಸಂಸ್ಕೃತಿ ಏನಿದೆ ಅದನ್ನ ನಾವು ಬಳಸ್ಕೊತಾ ಹೋಗ್ಬೇಕು. ನಾವು ಪ್ರತಿಯೊಂದಕ್ಕೂ ದೇವರಲ್ಲಿ ಕಾಣ್ತೀವಿ, ವಾಯು ದೇವರಲ್ಲಿ ಕಾಣ್ತೀವಿ, ನೀರು ಮತ್ತೆ ಗಿಡಗಳು ಪ್ರತಿಯೊಂದು ಕಲ್ಪವೃಕ್ಷ ದೇವ್ರ ಎಲ್ಲರೂ ಪೂಜೆ ಮಾಡ್ತೀವಿ ಪ್ರತಿಯೊಂದು.